ನಮಸ್ತೆ ಸ್ನೇಹಿತರೆ, ನಮ್ಮ ಈ ಒಂದು ರಾಷ್ಟ್ರಾದ್ಯಂತ ಬರ್ತಾ ಇರುವಂತ ಮುಂದೆ ಬರುವಂತಹ ಹೊಸ ಟೋಲ್ ಸಿಸ್ಟಮ್ ಬಗ್ಗೆ ಇವತ್ತು ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ನಿತಿನ್ ಗಡ್ಕರಿ ಏನಿ ಒಂದು ಆ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಸಚಿವರಾದಂಥ ನಿತಿನ್ ಗಡ್ಕರಿ ಅವರು ಈ ಹೊಸ ವ್ಯವಸ್ಥೆಯನ್ನ ರಾಷ್ಟ್ರಾದ್ಯಂತ ಏಕರೂಪವಾಗಿ ಜಾರಿಗೆ ತರ್ತಾ ಇದ್ದಾರೆ. ಈಗಿರುವಂಥ ಟೋಲ್ ಸಿಸ್ಟಮ್ಗೂ ಮುಂದೆ ಬರುವಂಥ ಟೋಲ್ ಸಿಸ್ಟಮ್ಗೂ ಏನು ವ್ಯತ್ಯಾಸ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಈಗ ಆಲ್ರೆಡಿ ಟೋಲ್ ಎಷ್ಟು ಕಲೆಕ್ಟ್ ಆಗ್ತಾ ಇದೆ ಅನ್ನೋದನ್ನ ನೀವು ನೋಡಿದೀರಾ. ಪ್ರತಿನಿತ್ಯ ಕಾರ್ ತಗೊಳ್ಳೋದೇ ದೊಡ್ಡ ಕತೆ. ಅದರಲ್ಲಿ ಆ ಕಾರ್ ರೋಡ್ ಟ್ಯಾಕ್ಸ್ ಕಟ್ಟೋದ್ರ ಜೊತೆಗೆ ಈ ಒಂದು ರೋ ಈ ಒಂದು ಟೋಲ್ ಟ್ಯಾಕ್ಸ್ ಅನ್ನು ಕೂಡ ನೀವು ನಿಮ್ಮ ಜೋಬಿಂದನೇ, ಅಂದ್ರೆ ಯಾರು ಕಾರ್ ಅಥವಾ ಬಸ್ ಇರ್ತದೋ ಅವರ ಒಂದು ಜೋಬಿನಿಂದನೇ ಸರ್ಕಾರಕ್ಕೆ ಕಟ್ತಾ ಇದ್ದೀರಾ. ಸೊ ಈ ಒಂದು ಸಿಸ್ಟಮ್ನಲ್ಲಿ ಏನೇನು ಆಗ್ತಾ ಇದೆ ನೋಡ್ತಾ ಹೋಗೋಣ. ಹಾಗೆ ಸ್ನೇಹಿತರೆ, ಈ ಒಂದು ಹಳೆಯ ಸಿಸ್ಟಮ್ ಅಂದ್ರೆ ಈಗ ಪ್ರಸ್ತುತ ಇರುವಂಥ ಸಿಸ್ಟಮ್ ಮುಂದೆ ಬರುವಂಥ ಸಿಸ್ಟಮ್ಗೂ ಏನು ವ್ಯತ್ಯಾಸ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಈಗ ಪ್ರಸ್ತುತ ಇರುವಂಥ ಹಳೆಯ ಸಿಸ್ಟಮ್ ಅಲ್ಲಿ ಫಾಸ್ಟ್ಯಾಗ್ ಅಂತ ಕೊಡ್ತಾರೆ. ಆ ಫಾಸ್ಟ್ಯಾಗ್ ನಾವು ಕಾರ್ ಹತ್ರ ಮುಂದೆ ಅಂಟಿಸ್ಕೊಂಡಿರ್ತೀವಿ. ಅದರಿಂದ ಅಮೌಂಟ್ ಡಿಡಕ್ಟ್ ಆಗುತ್ತೆ, ನಿಮ್ಮ ಒಂದು ಪ್ರೀಪೇಯ್ಡ್ ಸಿಸ್ಟಮ್ ಅದು. ಬಟ್ ಮುಂದೆ ಬರುವಂತ ಈ ನ್ಯಾವಿಗೇಷನ್ ಸಿಸ್ಟಮ್ ಏನಿದೆ, ಈ ನ್ಯಾವಿಗೇಷನ್ ಸಿಸ್ಟಮ್ ಅಲ್ಲಿ ವೆಹಿಕಲ್ಗಳು ಹೆದ್ದಾರಿಗೆ, ಹೈವೇಗೆ ಎಂಟ್ರಿ ಆದ್ಮೇಲೆ ನಿಮ್ಗೆ ಯಾವುದೇ ರೀತಿಯ ಟೋಲ್ ಪ್ಲಾಜಾಗಳಿರಲ್ಲ. ಆಟೋಮೆಟಿಕಲಿ ನಿಮ್ಮ ಒಂದು ಸಿಮ್ ಕಾರ್ಡ್ ತರ ಇರುತ್ತೆ. ಆ ಸಿಮ್ ಕಾರ್ಡ್ ಅಲ್ಲಿ ಅಮೌಂಟ್ ಡಿಡಕ್ಟ್ ಆಗುತ್ತೆ. ನೀವು ಎಷ್ಟು ಕಿಲೋಮೀಟರ್ ರನ್ ಮಾಡ್ತೀರಾ ಹೈವೇ ಒಳಗೆ, ಅಷ್ಟು ಅಮೌಂಟ್ ಮಾತ್ರ ಡಿಡಕ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಕೆಂಗೇರಿ ಒಳಗಡೆ, ಮೈಸೂರು ಹೈವೇ ಮತ್ತು ಬೆಂಗಳೂರು ಹೈವೇ ನಾನು ಹೇಳ್ತಾ ಇದ್ದೀನಿ, ಕೆಂಗೇರಿ ಒಳಗಡೆ ನೀವು ಎಂಟರ್ ಆಗಿ ಬಿಡದಿ ಹತ್ರ ಡೈವರ್ ಡೈವರ್ಟ್ ಆದ್ರೆ ಅಷ್ಟು ಅಮೌಂಟ್ ಮಾತ್ರ ಕಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ರಾಮನಗರದಿಂದ ಆ, ಮತ್ತೆ ಮಂಡ್ಯದವರೆಗೂ ಜರ್ನಿ ಮಾಡಿದ್ರೆ ಎಷ್ಟು ಪರ್ಟಿಕ್ಯುಲರ್ ಡಿಸ್ಟೆನ್ಸ್ ನಾನು ಟ್ರಾವೆಲ್ ಮಾಡ್ತೀನಿ, ಅಷ್ಟು ಮಾತ್ರ ಕಟ್ ಆಗುತ್ತೆ. ಟೋಲ್ ಪ್ಲಾಜಾಗಳು ವರ್ಕ್ ನಡೆಯೋದೇ ಇಲ್ಲ ಅಂತ ಹೇಳ್ತಾರೆ. ಬಟ್ ಮುಂದೆ ಈ ಸಿಸ್ಟಮ್ ಅಲ್ಲಿ ನಿಮ್ಗೆ ಏನೇನಾಗುತ್ತೆ ಅಂದ್ರೆ ನೋಡಿ, ಇದು actually it is a running, ಅಂದ್ರೆ ಯಾವ ತರ ರನ್ ಆಗುತ್ತೆ ಅಂದ್ರೆ ನಿಮ್ಗೆ ಮೊಬೈಲ್ ಟವರ್ ಆಪರೇಟ್ ತರ ಪ್ಲಾನೆಟ್ ಆಪರೇಟೆಡ್ ರನ್ ಆಗುತ್ತೆ, ನೆಟ್ವರ್ಕ್ ಆಪರೇಟೆಡ್. ಸೊ ಈ ಒಂದು ನೋಡಿ, ಮೊದಲೆಲ್ಲ ಏನಾಗುತ್ತೆ, ಈ ಒಂದು ನಿತಿನ್ ಗಡ್ಕರಿ ಅವರು, ನಮ್ಮ ಹೆದ್ದಾರಿ ಸಚಿವರಾದಂತ ಆ ಸ- ನಿತಿನ್ ಗಡ್ಕರಿ ಏನೇ ಹೊಸ ಸಿಸ್ಟಮ್ ನ ಜಾರಿಗೆ ತರೋದಕ್ಕೆ ಅವರು ಮುಂದಾಗಿದ್ದಾರೆ. ಸೊ ಏನಂದ್ರೆ ಮೊದಲೆಲ್ಲ ರೋಡ್ ಕನ್ಸ್ಟ್ರಕ್ಷನ್ಗಳು ಮತ್ತೆ ತುಂಬಾ ಡಿಲೇ ಆಗ್ತಾ ಇತ್ತು. ಬಟ್ ಇವಾಗ ತುಂಬಾ ಫಾಸ್ಟ್ ಆಗಿ road construction thirty seven kilometer per day ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಫ- ಒಂದು ಫಾಸ್ಟ್ ಮೂವ್ಮೆಂಟ್ ಕನ್ಸ್ಟ್ರಕ್ಷನ್ಗಳು ನಡೀತಾ ಇದೆ. ಮುಂದೆ ಈ ಒಂದು ಕಮರ್ಷಿಯಲ್ ವೆಹಿಕಲ್ಗಳಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗಿರುವಂಥ ಸಿಸ್ಟಮ್ನ ನೋಡ್ತಾ ಹೋದ್ರೆ ಹೇಗೆ ಫಾಸ್ಟ್ ಆಗಿ ವರ್ಕ್ ಆಗ್ತಾ ಇದೆ ಅಂತ ನೋಡೋದಾದ್ರೆ ನೋಡಿ, R F I D scanner ಅಂತ ಇರುತ್ತೆ. ಮತ್ತೆ ನಿಮ್ಮ ಕಾರ್ ಮೇಲೆ ಕೂಡ ಒಂದು ಫಾಸ್ಟ್ಯಾಗ್ನ ಅಂಟಿಸಿರ್ತೀರ. ಕಾರು ಟೋಲ್ ಪ್ಲಾಜಾ ಹತ್ರ ಎಂಟರ್ ಆದ ತಕ್ಷಣ ಏನಾಗುತ್ತೆ, ಅದು ರೆಕ್ಟಿಫೈ ಮಾಡುತ್ತೆ ನಿಮ್ಮ ಒಂದು ಫಾಸ್ಟ್ಯಾಗನ್ನ. ಆ ಫಾಸ್ಟ್ಯಾಗಲ್ಲಿ ಏನಿರುತ್ತೆ ಅಂದರೆ ನೋಡಿ, ಆ ಬ್ಯಾಂಕ್ ಡೀಟೇಲ್ಸು ಮತ್ತು ವೆಹಿಕಲ್ ಡೀಟೇಲ್ಸು ಎಲ್ಲ ಕೂಡ ಚಿಪ್ ಟೈಪಲ್ಲಿ ಅದು ರೆಕಗ್ನೈಸ್ ಆಗಿರುತ್ತೆ. ಸೊ ನೋಡಿ, ಈ ಒಂದು ಚಿಪ್ ಟೈಪಲ್ಲಿ ಅದು ರೆಕ್ಟಿಫೈ ಮಾಡುತ್ತೆ ಆ ಫಾಸ್ಟ್ಯಾಗ್ನ. ಸೊ ಇದು ಕೂಡ ಒಂದು ರೇಡಿಯೋ ಫ್ರೀಕ್ವೆನ್ಸಿ ಟೈಪ್ ಐಡೆಂಟಿಫಿಕೇಷನ್ ಅಂತ ಹೇಳ್ತಾರೆ. ಸೊ ಇದ್ರ ಮೂಲಕ ನೀವು ನಿಮ್ಮ ವೆಹಿಕಲ್ ಕ್ಲಾಸು, ವೆಹಿಕಲ್ ವೆಯ್ಟ್ ಎಷ್ಟಿದೆ, ಫಾಸ್ಟ್ಯಾಗ್ I D ಎಲ್ಲ ಗೊತ್ತಾಗುತ್ತೆ. ರಿಜಿಸ್ಟ್ರೇಷನ್ ನಂಬರ್ ಕೂಡ ಇರುತ್ತೆ, ವೀಲ್ ಬೇಸ್ ಎಷ್ಟಿದೆ, ಯಾಕೆಂದರೆ ಡಿಪೆಂಡ್ ಅಪಾನ್ the ಚಾಸೀಸು ಮತ್ತು ವೆಹಿಕಲ್ದು ಎಲ್ಲ ಡೀಟೇಲ್ಸು ಗೊತ್ತಾಗುತ್ತೆ. ಸೊ ಅದರಲ್ಲಿ ನೀವು ನೋಡಿ, ವೆಹಿಕಲ್ಸ್ಗಳು ಮತ್ತು ಈಗ ಅನಿಮಲ್ಸ್ಗಳು ಏನೇ ರೀಚ್ ಆದರೂ ಕೂಡ ಅದು ಕೂಡ ಆ ಫಾಸ್ಟ್ಯಾಗ್ನ ತೊಗೊಂಡೋದ್ರು ಕೂಡ ಆಗೋದಿಲ್ಲ. ಸೊ ವೆಹಿಕಲ್ಸ್ಗಳನ್ನ ಯಾವ ಕ್ಲಾಸ್ ಅಂತ ಗೊತ್ತಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ನೋಡಿ, ಈಗ ನೆಕ್ಸ್ಟ್ ಮೂಮೆಂಟ್ ಆಗೋದಾದರೆ ಈ ಫಾಸ್ಟ್ಯಾಗು ಹೇಗೆ ವರ್ಕ್ ಆಗುತ್ತೆ ನೋಡಿ. ಸೊ ನೋಡಿ, ಇಲ್ಲಿ ಈ ಒಂದು ಡೇಟಾ ಏನಾಗುತ್ತೆ, ಈ ಡೇಟಾ ಬಂದು <coughs> ಟಾಲ್ ಪ್ಲಾಜಲ್ಲಿರುವಂಥ ಒಂದು ಒಂದು ಏನು ಹೇಳ್ತಾರೆ, ಟಾಲ್ ಪ್ಲಾಜಾ ಒಳಗಿರುವಂಥ ಸಿಸ್ಟಮ್ಗೆ ಇದು ಕನೆಕ್ಟ್ ಆಗಿರುತ್ತೆ. ಆ ಸಿಸ್ಟಮಲ್ಲಿ ನಿಮ್ಮ ಡೀಟೇಲ್ಸ್, ವೆಹಿಕಲ್ ಎಂಟರ್ ಆದ ತಕ್ಷಣ ಆ ವೆಹಿಕಲ್ಸ್ ಡೀಟೇಲ್ಸು ಅಲ್ಲಿ ಡೇಟಾ ಕಲೆಕ್ಟ್ ಆಗುತ್ತೆ. ಅಂದರೆ ನೋಡಿ, ಈವನ್ ಅಲ್ಲಿ ವೆಹಿಕಲ್ಲು ಏನು ಟ್ರಾನ್ಸಾಕ್ಷನ್ I D ಅಂದರೆ ನಿಮ್ಮ ಅಮೌಂಟ್ ಕಟ್ಟಾಗಿರುವಂಥದ್ದು, ಮತ್ತು ಡೇಟು, ವೆಹಿಕಲ್ ವೆಯ್ಟು, ಮತ್ತು information about the particular area ಅಂದರೆ ಟೆಂಪ್ರೇಚರ್ ಎಷ್ಟಿದೆ ಎಲ್ಲ ಗೊತ್ತಾಗುತ್ತೆ. ಮತ್ತು ಈ ಡೇಟಾ ಕೂಡ ಅಲ್ಲಿ ಇರುವಂಥ ಒಂದು ಏನು ಹೇಳ್ತೀರ, ಆ ಒಂದು ಡೇಟಾ ಏನಂದರೆ ಈ ನಿಮ್ಮ ಅಮೌಂಟು ಅಕ್ವೈರರ್ ಬ್ಯಾಂಕ್ಗೆ ಹೋಗುತ್ತೆ. ಅಂದರೆ ಆ ಪರ್ಟಿಕ್ಯುಲರ್ ನಿಮ್ಮದು ಯಾವುದೇ I D F C ಇರ್ಬೋದು, I C I C ಇರ್ಬೋದು, ಇಶ್ಯೂರ್ ಬ್ಯಾಂಕು. ಸೊ ಈ ಬ್ಯಾಂಕಿಂದ ನೋಡಿ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದಾರೆ ನೋಡಿ, ಇಲ್ಲಿ ಯಾವುದಾದ್ರೂ ಒಂದು ಪರ್ಚೇಸ್ನ ಮಾಡಿದ್ರೆ ನೀವೇನಾದರೂ ಒಂದು ಆ, ಒಂದು ಐಟಮ್ನ ನೀವು ಯಾವುದಾದ್ರು ಮಾಲ್ಗಳಲ್ಲಿ ಪರ್ಚೇಸ್ ಮಾಡಿದ್ರೆ ಯಾವ ರೀತಿ ಕ್ರೆಡಿಟ್ ಕಾರ್ಡು ಅಥವಾ ಡೆಬಿಟ್ ಕಾರ್ಡ್ ವರ್ಕ್ ಆಗುತ್ತೋ ಅದೇ ರೀತಿ ಕೂಡ ಇಲ್ಲಿ ಇಶ್ಯೂರ್ ಬ್ಯಾಂಕು ಮತ್ತು ಅಕ್ವೈರ್ ಬ್ಯಾಂಕ್ ಅಂತ ಎರಡು ಇರುತ್ತೆ. ಸೊ ನೀವು ಫಾಸ್ಟ್ಯಾಗ್ಗಳನ್ನ ಯಾವುದೇ ಬ್ಯಾಂಕಲ್ಲಿ ಕೂಡ ಮಾಡಿಸಿರ್ಬೋದು, ಆದರೆ ಆ ಒಂದು ರಿಸೀವರ್ ಬ್ಯಾಂಕು ಒಂದೇ ಇರುತ್ತೆ. This is the example ನೋಡಿ, ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ನೀವು ವೆಹಿಕಲ್ ಅದಂದರೆ ಅಂದರೆ ವೆಹಿಕಲ್ ಆಗಿರುವಂಥ FASTag it acts as a credit card ಅಥವಾ ಡೆಬಿಟ್ ಕಾರ್ಡ್ ರೂಪದಲ್ಲಿ ವರ್ಕ್ ಆಗುತ್ತೆ. ಯೂಶಲಿ ನೀವೆಲ್ಲರೂ ಕೂಡ ಏನು ಮಾಡ್ತಾರೆ, ರೀಚಾರ್ಜನ್ನು ಮಾಡಬೇಕಾಗುತ್ತೆ ಫಾಸ್ಟ್ಯಾಗ್ದು. ಫೈವ್ ಹಂಡ್ರೆಡು ಅಪ್ ಟು ಟೂ ಹಂಡ್ರೆಡಿಂದ ಹಿಡಿದು ನೀವು ತೌಸಂಡ್ ಟೂ ತೌಸಂಡ್ವರೆಗೂ ನೀವು ನಂಬರ್ ಆಫ್ ಏನು ಹೇಳ್ತೀರಾ ಪ್ಯಾಸೇಜ್ ವರ್ಕ್ ಮಾಡ್ತಿರಲ್ಲ, ಅಂದರೆ ಓಡಾಡ್ತಿರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈಗ ಟಾಲ್ ಪ್ಲಾಜಾದಲ್ಲಿ ನೋಡಿ ಯಾವ ರೀತಿ ವರ್ಕ್ ಆಗುತ್ತೆ. ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಇರುತ್ತೆ. ಇದೇನು ಮಾಡುತ್ತೆ ನೋಡಿ, ಅದು ರಿಸೀವರು ಮತ್ತು ಇಶ್ಯೂರ್ ಬ್ಯಾಂಕು ಕೂಡ ನೋಡ್ತಾ ಇದ್ರೆ ಇಲ್ಲಿ ಏನಂದರೆ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ ಚಿಪ್ ಇರುತ್ತೆ. ಆ ಚಿಪ್ ಮುಖಾಂತರ ನಿಮ್ಗೆ ಡೈರೆಕ್ಟಾಗಿ ವೆಹಿಕಲ್ಲು ಫುಲ್ ಡೀಟೇಲ್ಸ್ ಎಲ್ಲ ಅಲ್ಲಿ ಗೊತ್ತಾಗುತ್ತೆ.
ಮತ್ತೆ ಏನು ಹೇಳ್ತಾ ಇದ್ದಾರೆ, ವಿತಿನ್ ರೇಡಿಯಸ್ ಅಲ್ಲಿ ಆ ವೆಹಿಕಲ್ ರೀಚ್ ಆದ್ರೆ ಮಾತ್ರ ಅಲ್ಲಿ ಡಿಟೆಕ್ಟ್ ಆಗುತ್ತೆ, ಇಲ್ಲ ಅಂದ್ರೆ ಅದು ಡಿಟೆಕ್ಟ್ ಆಗಲ್ಲ. ವಿತಿನ್ ರೇಡಿಯಸ್ ಅಲ್ಲಿ ಒಂದು R F I D chips ಇರಬೇಕು. ಆಮೇಲೆ ಇದನ್ನ ರೆಕಗ್ನೈಸ್ ಮಾಡಿ ಅದು ಸ್ಕ್ಯಾನ್ ಮಾಡುತ್ತೆ ಫುಲ್ ಡೀಟೇಲ್ಸ್ ಅಂತ. ಇದು ಒಂದು ಹಳೆ ಸಿಸ್ಟಮ್, ಅಂದ್ರೆ ಪ್ರೆಸೆಂಟ್ಲಿ ರನ್ನಿಂಗು. ನೆಕ್ಸ್ಟ್ ಬರುವಂಥದ್ದು ಈ ಸಿಸ್ಟಮ್ ಅಲ್ಲ, ನಾನು ಹೇಳ್ದಂಗೆ ಅದು ಪ್ಲಾನೆಟ್ ಬೇಸ್ಡ್, ಅಂದ್ರೆ ಜಿ ಪಿ ಎಸ್ ಹೇಳ್ತಿರಲ್ಲ, ಗ್ಲೋಬಲ್ ನ್ಯಾವಿಗೇಷನ್ ಸಿಸ್ಟಮ್, ಅದು ಆ ಮುಖಾಂತರ ಮುಂದೆ ರನ್ ಆಗುತ್ತೆ. ಈಗ ಸದ್ಯಕ್ಕೆ ಇರುವಂಥದ್ದು ಈ ಒಂದು FASTag system.
All of this is implemented by vehicles to get on the toll, operator touching the tag itself.
ಇನ್ನು ಸ್ವಲ್ಪ ದಿನವರೆಗೂ ಇದು ಮೂವ್ ಆಗುತ್ತೆ. So thank you for watching.